ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಹನ್ನೊಂದು. ಬರ್ತ್ಡೇ ಬಾಯ್ಗೆ ಯಾರೂ ಪನಿಷ್ಮೆಂಟ್ ಕೊಡಲ್ಲ. ಅವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜುತ್ತಾ ಕಣ್ಣು ಮಿಟುಕಿಸಿ ನಕ್ಕ ವೇದಾಂತ್. ಅವನ ಮುಖದಲ್ಲಿ ಎರಡು ದಿನದ ಬೆಳೆಯಿತ್ತು. ಅಯ್ಯೋ ಕೆನ್ನೆ ಕೆಂಪಾಯ್ತಲ್ಲ, ಮುಲಾಮ್ ಹಚ್ತೀನಿ ಎನ್ನುತ್ತಾ ತನ್ನ ತುಟಿಗಳಿಂದಲೇ ಆ ಜಾಗವನ್ನು ಮುದ್ದಿಸಿದ ವೇದಾಂತ್. ಈ ಕೆನ್ನೆ ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದಲ್ಲ ಎಂದು ಹೇಳುತ್ತಾ ಅವಳ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟ. ರಾತ್ರಿ ವೇದಾಂತ್ ಮತ್ತು ಸನ್ನಿಧಿ ಇಬ್ಬರೂ ಹಾಲು ಕುಡಿದು ಮಲಗುವುದು ಪರಿಪಾಠವಾಗಿತ್ತು. ಅಂದು ರಾತ್ರಿ ಕೂಡ ಸನ್ನಿಧಿ ಹಾಲಿನ ಲೋಟ ಹಿಡಿದು ಬಂದಾಗ ಅವನು ಆಗಲೇ ಹಾಸಿಗೆ ಮೇಲೆ ಮಲಗಿದ್ದ. ಅವಳು ಹಾಲಿನ ಲೋಟ ಅವನ ಮುಂದೆ ಹಿಡಿದು ಹಾಲು ಕುಡಿಯದೆ ಮಲಗಿಬಿಟ್ಯಾ ತಗೋ ಎಂದಾಗ ಮಲಗಿದಂತೆಯೇ ಎದ್ದು ಮಂಚಕ್ಕೆ ಒರಗಿ ಕುಳಿತು ಕೈ ನೀಡಿದ ವೇದಾಂತ್. ನೀನು ಕುಡಿಯದೆ ನಂಗೆ ಮಾತ್ರ ಕೊಡ್ತಾ ಇದೀಯಲ್ಲ ಅವಳನ್ನು ಪ್ರಶ್ನಿಸಿದಾಗ ನಂಗೇಕೋ ಬೇಡ ಅನ್ನಿಸ್ತಿದೆ, ನೀನೇ ಕುಡಿ. ಅವಳ ದನಿ ತಗ್ಗಿತ್ತು. ಅವನು ಮತ್ತೆ ಅವಳಿಗೆ ಬಲವಂತ ಮಾಡಲಿಲ್ಲ. ಅವನು ಹಾಲು ಕುಡಿದು ಮಲಗಿದಾಗಲೂ ಅವಳು ಮಲಗದೆ ಹಾಗೆಯೇ ನಿಂತಿದ್ದನ್ನು ಕಂಡು ಅವನಿಗೆ ನಗು ಬಂತು. ಸಾನು ಮಲ್ಕೊಳ್ಳಲ್ವಾ ಅವಳತ್ತ ಮೋಹಕವಾಗಿ ನೋಡಿ ನಗುತ್ತಾ ಕೇಳಿದಾಗ ತುಸು ಕೆದರಿದ ಅವನ ತಲೆ ಕೂದಲು, ಮಾದಕತೆ ಮಾದಕತೆಯನ್ನು ಸೆರೆ ಹಿಡಿದುಕೊಂಡಂತಿದ್ದ ಅವನ ಕಣ್ಣೋಟ, ಪ್ರೀತಿ ಒಸರುತ್ತಿದ್ದ ಅವನ ತುಟಿಗಳನ್ನು ಕಂಡು ಅವಳಿಗೆ ಕಸಿವಿಸಿಯಾಯಿತು. ನಂಗೆ ನಂಗೀಗ್ಲೇ ನಿದ್ದೆ ಬರ್ತಾ ಇಲ್ಲ. ವೇದಾಂತ್ ಕುಳಿತಲ್ಲಿಂದ ಸರಕ್ಕನೆ ಎದ್ದು ಬಂದಾಗ ಅವಳು ಎರಡು ಹೆಜ್ಜೆ ಹಿಂದೆ ಸರಿದಳು. ಅವನು ಅವಳ ಬಳಿ ನಿಂತು ಅವಳ ಮುಖವನ್ನೇ ದಿಟ್ಟಿಸಿದ. ನಿದ್ದೆಯಿಂದ ಕಣ್ಣೆಳೆದುಕೊಂಡು ಬರ್ತಾ ಇದೆ. ಆದರೂ ನನ್ನ ಹತ್ರ ನಿದ್ದೆನೇ ಬರ್ತಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀಯಾ? ಅವಳು ಕತ್ತೆತ್ತಿ ಕಣ್ಣಗಲಿಸಿಕೊಂಡು ಅವನತ್ತ ನೋಡಿದಳು. ಅದರಲ್ಲಿ ಆತಂಕ, ನೋವು, ದುಗುಡ ತುಂಬಿತ್ತು. ಅದನ್ನು ಕಂಡಾಗ ಅವನ ನೋಟ ಮೃದುವಾಯಿತು. ಹಠ ಮಾಡಬೇಡ ಚಿನ್ನ, ಬಾ ಮಲಕೋ ಎಂದು ಅವಳ ಭುಜದ ಸುತ್ತಲೂ ಕೈ ಹಾಕಿ ಕರೆದೊಯ್ದು ತಾನೇ ಅವಳನ್ನು ಮಂಚದ ಮೇಲೆ ಮಲಗಿಸಿದ ವೇದಾಂತ್. ಬಳಿಕ ತಾನು ಅವಳ ಪಕ್ಕ ಮಲಗಿಕೊಂಡು ತಾಯಿ ಪುಟ್ಟ ಮಗುವನ್ನು ಸಂತೈಸುವಂತೆ ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡು ಮಲಗಿಸಿಕೊಂಡ. ಅವನು ಅವಳ ಮುಂಗುರುಳನ್ನು ಹಣೆಯಿಂದ ಹಿಂದಕ್ಕೆ ಸರಿಸಿ ಹೂ ಮುತ್ತಿಟ್ಟ. ಆರಾಮವಾಗಿ ಮಲಗಿ ನಿದ್ದೆ ಮಾಡು ಎಂದು ಹೇಳಿದ ವೇದಾಂತ್ ಕಣ್ಮುಚ್ಚಿ ಮಲಗಿದ್ದ. ತಾನು ಅವನ ನಡವಳಿಕೆಯ ಬಗ್ಗೆ ಅನ್ಯಥಾ ಭಾವಿಸಿದೆನಲ್ಲ ಎನಿಸಿ ಅವಳಿಗೆ ಹೀನಾಯವಾಯಿತು. ಅವಳ ಕಣ್ಣಿಗೆ ಬೇಗ ನಿದ್ದೆ ಹತ್ತಲಿಲ್ಲ. ವೇದಾಂತ್ ಕೂಡ ಅವಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲೇ ಇದ್ದ. ಅವನು ತನ್ನ ಒಲವನ್ನು ವ್ಯಕ್ತಪಡಿಸಿದಾಗ, ಅವಳೊಂದಿಗೆ ಮತ್ತೂ ನಿಕಟವಾಗಿ ವರ್ತಿಸಿದಾಗ ಅವಳು ಅವಳಿಗರಿವಿಲ್ಲದಂತೆಯೇ ತನ್ನಿಂದ ದೂರ ಸರಿಯುತ್ತಾಳೆ ಮಾತ್ರವಲ್ಲ ತುಂಬ ಭಯ ಭಯಪಡುತ್ತಾಳೆ ಎಂದು ಅವನಿಗೆ ಅರಿವಾಗಿತ್ತು. ಅವನು ಎಲ್ಲವನ್ನೂ ಸುಮನಾ ಅವರೊಂದಿಗೆ ಡಿಸ್ಕಸ್ ಮಾಡುತ್ತಿದ್ದ. ಮತ್ತೆ ಕೆಲವು ದಿನಗಳು ಉರುಳಿದವು. ಅಂದು ವೇದಾಂತ್ ಸನ್ನಿಧಿಯ ಬಳಿ, ಸಾನು, ನಾಳೆ ನಮ್ಮ ಕಸ್ಟಮರ್ ಒಬ್ಬರ ಮನೆ ಗೃಹ ಪ್ರವೇಶ ಸಮಾರಂಭ ಇದೆ. ನೀನು ಕಾಲೇಜ್ಗೆ ಹೋಗಿದ್ದಾಗ ಮನೆಗೆ ಬಂದು ಕರೆದಿದ್ದಾರೆ. ಹೇಗೂ ನಿಂಗೆ ರಜಾ ಇದೆಯಲ್ಲ, ನಾವಿಬ್ರು ಹೋಗೋಣ್ವಾ ಎಂದು ಅವನು ಆಸೆ ವ್ಯಕ್ತಪಡಿಸಿದಾಗ ಇಲ್ಲ ಎಂದು ಹೇಳುವ ಮನಸ್ಸಾಗದೆ ಅವಳು ಒಪ್ಪಿಕೊಂಡಿದ್ದಳು. ಬೋಗಾದಿಯ ಎಸ್ ಬಿ ಎಂ ಲೇಔಟ್ನಲ್ಲಿತ್ತು ಗೃಹ ಪ್ರವೇಶ ಸಮಾರಂಭ. ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಸನ್ನಿಧಿ ಹೊರಟು ತಯಾರಾಗಿದ್ದಳು. ನಿನ್ನಂತಹ ಹೆಂಡ್ತಿ ಜೊತೆ ಹೋಗೋದು ಅಂದರೆ I am really proud ಎಂದು ಹೇಳಿದಾಗ ಅವಳು ತನ್ನ ನಕ್ಷತ್ರದಂತೆ ಹೊಳೆಯುತ್ತಿರುವ ಕಣ್ಣುಗಳಿಂದಲೇ ಅವನಿಗೆ ಉತ್ತರಿಸಿದಳು. ವೇದಾಂತ್, ಅಲ್ಲಿ ನಂಗೆ ಯಾರ ಪರಿಚಯನೂ ಇಲ್ಲ, ನಾನು ನಿನ್ನ ಜೊತೆನೇ ಕೂತಿರ್ತೀನಿ ಎಂದಾಗ ಅದಕ್ಕೇನಂತೆ, ಹಾಗೆ ಮಾಡು, ನಂಗೂ ಮನೆ ಓನರ್ನ ಹೊರತಾಗಿ ಬೇರೆ ಯಾರ ಪರಿಚಯನೂ ಇಲ್ಲ, ಹೋಗಿ ಗಿಫ್ಟ್ ಕೊಟ್ಟು ವಿಶ್ ಮಾಡಿಕೊಂಡು ಊಟ ಮಾಡ್ಕೊಂಡು ಬರೋದಷ್ಟೇ ಎಂದು ಹೇಳಿದ್ದ.
ಸಮಾರಂಭ ತುಂಬಾ ಭರ್ಜರಿಯಾಗಿತ್ತು. ಅವರಿಬ್ಬರನ್ನು ಹಾರ್ದಿಕವಾಗಿ ಸ್ವಾಗತಿಸಿದ್ದರು ಮಾತ್ರವಲ್ಲದೆ ಅಕ್ಕರೆಯಿಂದಲೇ ಮಾತಾಡಿಸಿದ್ದರು. ಇಬ್ಬರೂ ಊಟ ಮುಗಿಸಿ ಹೊರಗೆ ಬರುತ್ತಿದ್ದಾಗ ಅದಾಗ ತಾನೇ ಬೈಕ್ನಿಂದ ಇಳಿದ ವ್ಯಕ್ತಿಯೊಬ್ಬ ಇವರತ್ತ ನಡೆದು ಬರುತ್ತಿದ್ದ. ಆ ಮನೆಗೆ ಬರುತ್ತಿದ್ದ ವ್ಯಕ್ತಿಯೊಬ್ಬನನ್ನು ಕಂಡು ಸನ್ನಿಧಿ ಭಯಭೀತಳಾಗಿದ್ದಳು. ವೇದಾಂತ್ಗೆ ಅದನ್ನು ಕಂಡು ತುಂಬಾ ಆಶ್ಚರ್ಯವಾಗಿತ್ತು. ಅವನೇ ಆ ರಾಕ್ಷಸ ಅವಳಿಗೆ ಚಿತ್ರಹಿಂಸೆ ಕೊಟ್ಟಿದ್ದ. ಇವನು ಮನುಷ್ಯ ಅಲ್ಲ. ಇವನು ಕೊಟ್ಟ ಹಿಂಸೆ ತಾಳಲಾಗದೆ ಅವಳು ಸತ್ತೇ ಹೋದ್ಲು ಎಂದವಳ ಮುಖದಲ್ಲಿ ವಿಪರೀತವಾದ ಸಿಟ್ಟು ಕಾಣಿಸಿತು. ತನ್ನ ಜೊತೆಗೆ ವೇದಾಂತ್ ಇದ್ದುದರಿಂದಲೇನೋ ಧೈರ್ಯ ಬಂತೇನೋ ಅವಳಿಗೆ. ಸೀದಾ ಅವನತ್ತ ಧಾವಿಸಿ ಅವನ ಕುತ್ತಿಗೆಯ ಪಟ್ಟಿ ಹಿಡಿದು ಅವಳಿಗೆ ಹಿಂಸೆ ಕೊಟ್ಟು ಸಾಯಿಸ್ತೀಯೇನೋ ಎಂದು ಹೇಳುತ್ತಾ ಅವನ ಕೆನ್ನೆಗೆ ಹೊಡೆಯಲು ಮುಂದಾಗಿದ್ದಳು. ಅವನು ಅವಳಿಂದ ಬಿಡಿಸಲು ಅವಳನ್ನು ದೂರ ತಳ್ಳಲು ನೋಡುತ್ತಿದ್ದ. ಆದರೆ ಸನ್ನಿಧಿಗೀಗ ಭೀಮಬಲ ಬಂದಿತ್ತು. ಅವನಿಗೆ ಬಿಡಿಸಿಕೊಳ್ಳಲು ಸುಲಭ ಸಾಧ್ಯವಾಗಿರಲಿಲ್ಲ. ಆದರೆ ವೇದಾಂತ್ ತಕ್ಷಣವೇ ಓಡಿ ಹೋಗಿ ಅವಳನ್ನು ತಡೆದು ಅವನಿಂದ ದೂರ ಮಾಡಿದ. ಏನ್ರೀ ತಲೆ ಸರಿಯಾಗಿ ಇಲ್ದೇ ಇರೋ ಹುಡುಗಿಯನ್ನು ಇಲ್ಲಿಗೆ ಫಂಕ್ಷನ್ಗೆ ಅಂತ ಕರ್ಕೊಂಡು ಬರ್ತೀರಲ್ಲ, ಅವಳಿಗೆ ಮಾತ್ರ ಅಲ್ಲ ನಿಮ್ಗೂ ತಲೆ ಸರಿಯಿಲ್ಲ ಅನ್ಸುತ್ತೆ ಎಂದು ಆ ವ್ಯಕ್ತಿ ರೇಗಿ ನುಡಿದಾಗ. ಅಂದು ಸನ್ನಿಧಿಯ ವರ್ತನೆಯಿಂದಾಗಿ ವೇದಾಂತ್ಗೆ ತೀವ್ರವಾದ ಮುಖಭಂಗವಾಗಿತ್ತು. ವೇದಾಂತ್ ಮೊದಲು ಆ ವ್ಯಕ್ತಿಯ ಬಳಿ ಕ್ಷಮೆ ಯಾಚಿಸಿದ. ಸಾರಿ ಸಾರಿ, ಅವಳಿಗೆ ಅಂತಹ ಸಮಸ್ಯೆ ಏನೂ ಇಲ್ಲ. ಇದೇ ಮೊದಲ ಬಾರಿ ಅವಳು ಅಪರಿಚಿತ ವ್ಯಕ್ತಿಯೊಬ್ಬರ ಮೇಲೆ ಈ ರೀತಿ ವರ್ತಿಸುತ್ತಾ ಇರೋದು. ಅವಳ್ಯಾಕೆ ಹಾಗೆ ಮಾಡಿದ್ಲು ಅಂತ ನಂಗೂ ಗೊತ್ತಾಗ್ತಾ ಇಲ್ಲ. ಅವಳ ಪರವಾಗಿ ನಾನು ನಿಮ್ಮ ಕ್ಷಮೆ ಯಾಚಿಸ್ತೀನಿ ಎಂದು ಮತ್ತೊಮ್ಮೆ ಕ್ಷಮೆ ಯಾಚಿಸಿ, ಸಾನು ಕಂಟ್ರೋಲ್ your self, ಹಾಗೆಲ್ಲ ಮಾಡಬಾರ್ದು ಎಂದಾಗ. ಸನ್ನಿಧಿ ಅವನ ಮಾತು ತನ್ನ ಕಿವಿಗೇ ಬೀಳಲೇ ಇಲ್ಲ ಎಂಬಂತೆ, ಏ ರಾಸ್ಕಲ್, ತಪ್ಪು ಮಾಡಿದ್ದೂ ಅಲ್ದೆ ಈಗ ಸಾಚಾ ವ್ಯಕ್ತಿ ಥರ ಫೋಸ್ ಕೊಡ್ತೀಯಾ? ಹದಿನಾರು ವರ್ಷಗಳ ಹಿಂದೆ ನಿನ್ನಿಂದಾಗಿ ಒಬ್ಬ ಅಮಾಯಕ ಹೆಣ್ಣು ಪ್ರಾಣ ಬಿಟ್ಬಿಟ್ಲು, ಮರ್ತ್ಬಿಟ್ಟಿದೀಯಾ? ನೀನು ಹೇಗೆ ಮರೆಯೋಕೆ ಸಾಧ್ಯ? ಮರೆತವನಂತೆ ನಾಟಕ ಆಡ್ತಾ ಇದ್ದೀಯಾ? ಅದು ನೀನೇ ಅಂತ ನಂಗೆ ಸ್ಪಷ್ಟವಾಗಿ ಗೊತ್ತು. ನಿನ್ನ ಮುಖದಲ್ಲಿರುವ ಆ ಕಲೇನೇ ಅದನ್ನ ಹೇಳ್ತಾ ಇದೆ ಎಂದು ಅವನನ್ನೇ ಕೆಕ್ಕರಿಸಿಕೊಂಡು ನೋಡಿ ಹೇಳಿದಾಗ ಅವನು ಬಿಳಿಚಿಕೊಂಡ. ಅವನ ಮುಖದಲ್ಲಿ ಇನ್ನಿಲ್ಲದ ಭಯ ಕಾಣಿಸಿತು ವೇದಾಂತ್ಗೆ. ಅವನಿಗೂ ಹಳೆಯ ಘಟನೆ ನೆನಪಾಯಿತೇನೋ ಎಂಬಂತೆ ಮತ್ತೆ ಹೆಚ್ಚೇನೂ ಮಾತಾಡದೆ ಅಲ್ಲಿಂದ ಹಾಗೆ ತನ್ನ ಬೈಕ್ ಏರಿ ಹೋಗಿದ್ದ. ವೇದಾಂತ್ ಆ ಬೈಕ್ನ ನಂಬರ್ ನೋಟ್ ಮಾಡಿ ಇಟ್ಟುಕೊಂಡಿದ್ದ. ಸುಮನಾ ಅವರಿಗೆ ಈ ವಿಷಯವನ್ನು ಹೇಳಬೇಕು ಎಂದು ಮನಸ್ಸಲ್ಲೇ ಹೇಳಿಕೊಂಡ ವೇದಾಂತ್. ವೇದಾಂತ್ನಿಂದ ವಿಷಯ ತಿಳಿದ ಸುಮನಾ ಅವರು ಜಯಂತಿಯವರನ್ನು ಭೇಟಿ ಮಾಡುವ ಇಂಗಿತ ವ್ಯಕ್ತಪಡಿಸಿದ್ದರು. ಜಯಂತಿ ಸುಮನಾ ಅವರನ್ನು ಭೇಟಿಯಾಗಲು ಬಂದಾಗ ಅವಳ ಜೀವನದಲ್ಲಿ ಚಿಕ್ಕಂದಿನಲ್ಲಿ ಯಾವುದಾದರೂ ಕಹಿ ಘಟನೆ ಸಂಭವಿಸಿದೆಯಾ ಎಂದು ಸುಮನಾ ಅವರು ಜಯಂತಿಯವರನ್ನು ಪ್ರಶ್ನಿಸಿದ್ದರು. ಆ ಥರ ಕಹಿ ಘಟನೆ ನನಗೆ ನೆನಪಾಗ್ತಾ ಇಲ್ಲ. ಆದರೆ ಅವಳು ತುಂಬ ಚಿಕ್ಕವಳಿದ್ಲು. ಸುಮಾರು ಐದಾರು ವರ್ಷ ವಯಸ್ಸಿರಬಹುದು. ಆವತ್ತು ಒಂದಿನ ಏನಾಯಿತು ಅಂದರೆ, ನಮಗೊಬ್ಬ ಮಗ ಇದ್ದಾನೆ. ಅವನು ತುಂಬ ತುಂಟ. ಯಾವುದೋ ಕಾರಣಕ್ಕೆ ನಮ್ಮ ಸಾನು ಮೇಲೆ ಮುನಿಸ್ಕೊಂಡು ಅವಳನ್ನು ಸ್ಟೆಪ್ನಿಂದ ಬಲವಾಗಿ ನೂಕಿಬಿಟ್ಟಿದ್ದ. ಆಗ ನಾನು ಅಲ್ಲೇ ಇದ್ದಿದ್ರಿಂದ ಅವಳು ಬೀಳದಂತೆ ಹಿಡ್ಕೊಂಡಿದ್ದೆ. ಏನೂ ಆಗಿರಲಿಲ್ಲ. ನಮ್ಮ ಮನೆಯವರು ಕೂಡ ಅಲ್ಲೇ ಇದ್ರಲ್ಲ, ಅವರಿಗೆ ವಿಪರೀತವಾಗಿ ಸಿಟ್ಟು ಬಂದು ಅವನಿಗೆ ಚೆನ್ನಾಗಿ ಹೊಡೆದು ಬಿಟ್ಟಿದ್ದರು. ಅವರು ಹೋದ್ಮೇಲೆ ಅವನು ತಂಗಿಯ ಕೈ ಹಿಡಿದು ತಿರುಚುವ ಮೂಲಕ ತನ್ನ ಸಿಟ್ಟನ್ನು ತೀರಿಸಿಕೊಂಡಿದ್ದ. ಸದ್ಯ ಅವಳು ಕಚ್ಚಿ ಕೈ ಬಿಡಿಸಿಕೊಂಡಿದ್ದಳು. ರಜಾ ದಿನ ಬಂದ್ರೆ ಅವರಿಬ್ಬರ ಜಗಳದಿಂದಾಗಿ ನಂಗೆ ಕೆಲಸ ಮಾಡೋಕೆ ಸಾಧ್ಯ ಆಗಲ್ಲ ಅಂತ ಅವಳನ್ನ ನಮ್ಮ ಮನೆಯಲ್ಲೇ ಬಿಡಿ ಅಂತ ನಳಿನಿ ಹೇಳಿದ್ದಕ್ಕೆ.
ನಮ್ಮ ಮನೆಯಿಂದ ಒಂದೂವರೆ ಕಿಲೋಮೀಟರ್ ದೂರ ಇದ್ದ ನನ್ನ ನಾದಿನಿ ಮನೆಯಲ್ಲಿ ಬಿಟ್ಟಿದ್ದೆ. ಅದು ನನ್ನ ನಾದಿನಿ ಮನೆ ಆದ್ರೂ ಅವಳು ತಾನು ಪ್ರೀತಿಸಿದ ಹುಡುಗನೊಂದಿಗೆ ಓಡಿ ಹೋಗಿದ್ದರಿಂದ ನಮ್ಮ ಮನೆಯವರಾಗಲಿ ಅತ್ತೆ ಮಾವ ಆಗಲಿ ಅವಳೊಂದಿಗೆ ಮಾತೇ ಆಡ್ತಿರ್ಲಿಲ್ಲ. ಸಂಬಂಧವನ್ನೇ ಕಡಿದುಕೊಂಡಿದ್ರು. ನಳಿನಿಯ ಗಂಡ ಅನ್ನಿಸ್ಕೊಂಡವನು ತುಂಬ ಕ್ರೂರಿ ಅಂತ ನನ್ನ ಹತ್ರ ಹೇಳ್ಕೊಂಡು ಅಳ್ತಾ ಇದ್ಲು. ನನಗೆ ಅವಳನ್ನು ಕಂಡ್ರೆ ಪಾಪ ಅನ್ನಿಸ್ತಿತ್ತು. ಯಾರಿಗೂ ಗೊತ್ತಾಗದ ಹಾಗೆ ನಾನವಳನ್ನು ಭೇಟಿಯಾಗಿ ನನ್ನಿಂದಾದ ಸಾಂತ್ವನ ಹೇಳ್ತಿದ್ದೆ. ಆವತ್ತು ಸಾಯಂಕಾಲದ ಹೊತ್ತು ನಾನವಳನ್ನು ಮನೆಗೆ ಕರ್ಕೊಂಡು ಬರಬೇಕು ಅಂದ್ಕೊಂಡಾಗ ಸಡನ್ನಾಗಿ ವಿಪರೀತ ಗುಡುಗು ಸಿಡಿಲಿನೊಂದಿಗೆ ಮಳೆ ಬಂದ್ಬಿಟ್ಟಿತ್ತು. ಮಳೆಯಿಂದಾಗಿ ಹೋಗೋಕೆ ಆಗಲಿಲ್ಲ. ರಾತ್ರಿ ನಾನವಳನ್ನು ಕರ್ಕೊಂಡು ಬರೋಕೆ ಹೋದಾಗ ಅವಳು ತುಂಬ ಹೆದರ್ಕೊಂಡ್ಬಿಟ್ಟಿದ್ಲು. ಅವಳಿಂದ ಮಾತಾಡೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಆವತ್ತು ಅವಳು ಅಲ್ಲಿ ಏನು ನೋಡಿದ್ಲು ಅಂತ ನನಗೆ ಗೊತ್ತಿಲ್ಲ. ನಾನು ಪರಿಪರಿಯಾಗಿ ಕೇಳಿಕೊಂಡ್ರೂ ಭಯದಿಂದ ಏನೂ ಹೇಳ್ತಾನೇ ಇರಲಿಲ್ಲ. ತುಂಬ ಮಂಕಾಗಿ ಇರ್ತಾ ಇದ್ಲು. ತುಂಬ ಭಯಪಡ್ತಾ ಇದ್ಲು. ಆವತ್ತು ರಾತ್ರಿ ವಿಪರೀತ ಜ್ವರ ಬಂದಿತ್ತು. ಜ್ವರದಲ್ಲಿ ಏನೇನೋ ಕನವರಿಸ್ತಾ ಇದ್ಲು, ಅಳ್ತಾ ಇದ್ಲು. ನಾನು ನನ್ನ ಪತಿಗೆ ಗೊತ್ತಾಗದ ಹಾಗೆ ನಾದಿನಿಯ ಮನೆಯಲ್ಲಿ ಮಗಳನ್ನು ಬಿಡ್ತಾ ಇದ್ನಲ್ಲ, ಆದ್ದರಿಂದ ನಾನು ಕೂಡ ನಮ್ಮವರು ಮನೆಗೆ ಬರುವ ಮೊದಲು ನಾನು ಮನೆ ತಲುಪಬೇಕಾಗಿತ್ತು. ಗಾಬರಿಯಲ್ಲಿದ್ದೆ. ಏನಾಯಿತು ಅಂತ ನಿಧಾನವಾಗಿ ನಾದಿನಿ ಬಳಿ ಕೇಳಿ ತಿಳ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ಅದು ಸಾಧ್ಯನೇ ಆಗಲಿಲ್ಲ. ಅವರು ತಮ್ಮ ಮಾತನ್ನು ಅರ್ಧದಲ್ಲೇ ನಿಲ್ಲಿಸಿದರು. ಅವರ ಕಣ್ಣುಗಳು ತುಂಬಿ ಹರಿದವು. ಆ ಘಟನೆಯಾಗಿ ನಾಲ್ಕು ದಿನ ಆಗಿತ್ತೇನೋ. ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ದ ನನ್ನ ನಾದಿನಿ. ನನ್ನ ನಾದಿನಿ ತೀರ್ಕೊಂಡಿದ್ಲು ಅನ್ನೋ ಸುದ್ದಿ ಬಂತು. ಅದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಇವತ್ತಿನವರೆಗೂ ಗೊತ್ತಿಲ್ಲ. ಪ್ರೀತಿಸಿ ಅನ್ಯಜಾತಿಯ ಯುವಕನನ್ನು ಮನೆಯವರ ತೀವ್ರ ವಿರೋಧದ ನಡುವೆಯೂ ಮದುವೆಯಾಗಿದ್ದಾಳೆ ಅಂತ ನಮ್ಮ ಮನೆಯವರಾಗಲಿ ಅವರ ತಂದೆ ತಾಯಿಯಾಗಲಿ ಅವಳ ಜೊತೆಗಿನ ಸಂಬಂಧ ಕಡಿದುಕೊಂಡಿದ್ದರು. ಅವಳು ತೀರ್ಕೊಂಡ ಒಂದು ವಾರ ಆದಮೇಲೇನೆ ನಮಗೆ ವಿಷಯ ಗೊತ್ತಾಗಿದ್ದು. ಅವಳನ್ನು ಕಳ್ಕೊಂಡ ಮೇಲೆ ಎಲ್ಲರಿಗೂ ತಮ್ಮ ತಪ್ಪಿನ ಅರಿವಾಗಿತ್ತು. ಆದ್ರೇನು ಮಾಡಲಿ, ಕಾಲ ಮಿಂಚಿ ಹೋಗಿತ್ತು. ಸಾನು ಅಂದರೆ ನಳಿನಿಗೆ ತುಂಬ ಇಷ್ಟ. ಸಾನು ಕೂಡ ಅವಳನ್ನು ತುಂಬ ಹಚ್ಚಿಕೊಂಡಿದ್ಲು. ಆ ಕಾರಣಕ್ಕೆ ಅವಳು ಬೇಜಾರಲ್ಲಿದ್ದಾಳೆ ಅಂದ್ಕೊಂಡಿದ್ದೆ. ಕ್ರಮೇಣ ಅವಳು ಹೊಸ ಜೀವನಕ್ಕೆ ಹೊಂದ್ಕೊಂಡ್ಳು. ಆ ಘಟನೆಯನ್ನೇ ಮರೆತು ಬಿಟ್ಟಿದ್ದಳು. ತುಂಬ ಹಿಂದೆ ಮಗಳ ಜೀವನದಲ್ಲಿ ನಡೆದ ಕಹಿ ಘಟನೆಯೊಂದನ್ನು ನೆನಪಿಸಿಕೊಂಡು ಸುಮನಾಗೆ ತಿಳಿಸಿದ್ದರು ಜಯಂತಿ. ಸುಮನಾ ಅವರು ಅದೆಲ್ಲವನ್ನೂ ನೋಟ್ ಮಾಡಿ ಇಟ್ಟುಕೊಂಡಿದ್ದರು. ಅಂದು ಗೃಹಪ್ರವೇಶ ಮುಗಿಸಿಕೊಂಡು ಮನೆಗೆ ಬಂದ ಬಳಿಕ ವೇದಾಂತ್ಗೆ ಅವಳ ಮೇಲೆ ಸಿಟ್ಟು, ಅಸಮಾಧಾನ ಎರಡೂ ಬಂದಿತ್ತು. ಪಬ್ಲಿಕ್ಕಲ್ಲಿ ಯಾರದೋ ಮೈಗೆ ಕೈ ಹಾಕೋದು, ಅದು ಒಬ್ಬ ಹೆಣ್ಣು ಹುಡುಗಿ, ಅದು ಸರಿಯಲ್ಲ ಎಂಬುದು ಅವನ ಭಾವನೆಯಾಗಿತ್ತು. ಎಂದೂ ರೇಗದವನು ಇಂದು ಅವಳ ಮೇಲೆ ರೇಗಿ ಬೈದಿದ್ದ ಸನ್ನಿಧಿಯ ಬಳಿ, ನೀನ್ಯಾಕೆ ಹಾಗೆ ವರ್ತಿಸಿದೆ? ಆ ವ್ಯಕ್ತಿ ಯಾರು? ಮೊದಲು ಯಾವತ್ತಾದರೂ ನೀನವರನ್ನ ನೋಡಿದೀಯಾ? ನೋಡಿದ ನೆನಪಿದೆಯಾ ಎಂದು ಪ್ರಶ್ನೆಗಳನ್ನು ಕೇಳಿದರೆ ಅವಳು, ನಿಜವಾಗ್ಲೂ ನಂಗೆ ಗೊತ್ತಾಗ್ತಿಲ್ಲ ವೇದಾಂತ್, ನಾನ್ಯಾಕೆ ಆಗ ಹಾಗೆ ವರ್ತಿಸಿದೆ ಅಂತ. ಅವನನ್ನು ನೋಡಿದ ಜ್ಞಾಪಕಾನೇ ಇಲ್ಲ ನಂಗೆ. ನಂಗೇನಾಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಮತ್ತೆ ನಿಂಗೆ ಹೇಗೆ ಹೇಳಲಿ? ತನ್ನ ಆಗಿನ ವರ್ತನೆಗೆ ನೊಂದುಕೊಂಡು ಕಣ್ಣೀರು ಹಾಕುತ್ತಾ ಹೇಳಿದಾಗ ಅವನ ಕೋಪ ತುಸು ತಣ್ಣಗಾಗಿತ್ತು. ಒಂದ್ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ.
ಅದಕ್ಕೆ ಕಾನೂನು ಶಿಕ್ಷೆ ಕೊಡುತ್ತೆ. ನೀನು ಅವರಿಗೆ ಶಿಕ್ಷೆ ಕೊಡೋಕೆ ನೀನ್ಯಾರು ಎಂದು ಅಸಮಾಧಾನದಿಂದಲೇ ಅವಳನ್ನು ಪ್ರಶ್ನಿಸಿದ್ದ ವೇದಾಂತ್. ನಂಗೆ ಆ ಕ್ಷಣ ಹಾಗ್ಯಾಕೆ ಆಯ್ತು ಅಂತ ನೀನು ಕೇಳಿದ್ರೆ ಈಗ್ಲೂ ನನ್ನ ಹತ್ರ ಉತ್ತರ ಇಲ್ಲ ವೇದಾಂತ್. ತಪ್ಪು ಮಾಡಿದೀನಿ ಅನ್ನೋ ಸಂಕಟ ಇದೆ. ಪ್ಲೀಸ್ ನೀನು ನನ್ನ ಬೈಬೇಡ, ನಂಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಎಂದು ಅವಳು ಅತ್ತಾಗ ಅವನು ಅವಳ ಬಳಿ ಬಂದು ಅವಳ ತಲೆ ನೇವರಿಸಿ ತನ್ನ ಎದೆಗಾನಿಸಿಕೊಂಡಿದ್ದ. ಅವಳನ್ನು ಸಮಾಧಾನಪಡಿಸಿದ್ದ. ಅಲ್ಲಿಗೆ ಪರಿಸ್ಥಿತಿ ತಿಳಿಯಾಗಿತ್ತು. ಅಂದು ವೇದಾಂತ್ಗೆ ತಾನವಳನ್ನು ಗೃಹಪ್ರವೇಶಕ್ಕೆ ಕರೆದೊಯ್ಯಬಾರದಾಗಿತ್ತು ಎಂದು ಎನಿಸಿತ್ತು. ಈಗ ಸುಮನಾ ಅವರನ್ನು ಭೇಟಿಯಾದ ಬಳಿಕ ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಲು ಅದು ತುಂಬಾ ಮುಖ್ಯವಾದ ವಿಷಯ ಎಂದು ಅರಿವಾಗಿತ್ತು. ಎಲ್ಲ ವಿಷಯಗಳನ್ನು ತಿಳಿದ ಬಳಿಕ ಸುಮನಾ ಅವರು ವೇದಾಂತ್ನ ಬಳಿ ಶೀಸ್ ನಾರ್ಮಲ್. ಯಾವುದೋ ಹಳೆ ಘಟನೆ ಅವಳ ಮನಸ್ಸಲ್ಲಿ ಬೇರೂರಿಬಿಟ್ಟಿದೆ. ಆ ಭಯದಿಂದಾಗಿ ಅವರು ನಿಮ್ಮಿಂದ ದೂರ ಇರೋಕೆ ಬಯಸ್ತಾರೆ. ಅದೇನು ಅಂತ ನಾವು ತಿಳಿಬೇಕಾದ್ರೆ ನೀವು ಖ್ಯಾತ ಮನೋವೈದ್ಯೆ ಡಾಕ್ಟರ್ ವೈದೇಹಿ ಅಂತ ಇದ್ದಾರೆ. ಅವರನ್ನ ಒಂದ್ಸಲ ಮೀಟ್ ಮಾಡಿ ಮಾತಾಡಿ ಎಂದು ಒಂದು ಚೀಟಿ ಬರೆದು ಕೊಟ್ಟಿದ್ದರು. ಡಾಕ್ಟರ್ ವೈದೇಹಿ ಅವರನ್ನು ಭೇಟಿಯಾಗಿ ಎಂದು ಹೇಳಿದಾಗ ಸನ್ನಿಧಿಯ ಮುಖ ಬಾಡಿತ್ತು. ಅವಳು ಬರುವುದಿಲ್ಲ ಎಂದು ಹಠ ಹಿಡಿದಾಗ ವೇದಾಂತ್ ತಾನೂ ಹಠ ಹಿಡಿದಿದ್ದ. ಹಾಗಾದ್ರೆ ನಾನೇ ನಿನ್ನ ಬಿಟ್ಟು ಎಲ್ಲಾದರೂ ದೂರ ಹೊರಟು ಹೋಗ್ತೀನಿ, ಇನ್ಮುಂದೆ ನಿನ್ನ ಕಣ್ಣಿಗೆ ಸಿಗದ ಹಾಗೆ ಎಂದು ಸನ್ನಿಧಿಯ ಬಳಿ ಹೇಳಿದಾಗ ಅವಳು ಮರು ಮಾತಾಡದೆ ಬರಲು ಒಪ್ಪಿಗೆ ಸೂಚಿಸಿದ್ದಳು. ಅವನಿಂದ ದೂರ ಇರಲು ಅವಳಿಂದ ಸಾಧ್ಯವೇ ಇರಲಿಲ್ಲವಲ್ಲ, ಅದಕ್ಕಾಗಿ ಡಾಕ್ಟರ್ ವೈದೇಹಿ ಅವರನ್ನು ಭೇಟಿಯಾಗಿದ್ದರು. ಅವಳನ್ನು ಕೂಲಂಕುಷವಾಗಿ ಪರೀಕ್ಷಿಸಿದ ವೈದ್ಯರು ಅವಳಿಗೆ ಧೈರ್ಯ ತುಂಬಿದ ಬಳಿಕ ವೇದಾಂತ್ನನ್ನು ಒಬ್ಬನನ್ನೇ ಕರೆದಿದ್ದರು. ಮಿಸ್ಟರ್ ವೇದಾಂತ್, ನೀವು ಆತಂಕ ಪಡುವಂತೆ ನಿಮ್ಮ ಪತ್ನಿಗೆ ಯಾವ ಬಗೆಯ ರೋಗ ಮನೋರೋಗವೂ ಇಲ್ಲ. ಚಿಕ್ಕವಳಿದ್ದಾಗ ಏನೋ ಅಹಿತಕರ ಘಟನೆಯನ್ನು ನೋಡಿ ಮನಸ್ಸಿಗಾದ ಆಘಾತದಿಂದಾಗಿ ಭಯಪಡ್ತಾ ಇದ್ದಾರಷ್ಟೇ. ಅವಳೇನೋ ನೋಡಬಾರದ ದೃಶ್ಯವನ್ನ ನೋಡಿದಾಳೆ. ಏನು ಅಂತ ತಿಳ್ಕೊಳ್ಳೋಣ. ಮುಂದಿನ ಸಲ ಬಂದಾಗ ನಾನು ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ಅವಳ ಸುಪ್ತ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಂಡ್ರೆ ಸಮಸ್ಯೆ ಬಗೆಹರಿಸೋದು ಸುಲಭ. ಅವರಿಗೆ ಧೈರ್ಯ ತುಂಬಿ ಆ ಭಯವನ್ನು ಹೋಗಲಾಡಿಸ್ತೀನಿ ಎಂದು ಅವನಿಗೆ ಆಶ್ವಾಸನೆ ಇತ್ತಿದ್ದರು. ಅಲ್ಲಿಂದ ಹೊರಟು ಮನೆಗೆ ಬರುವಾಗ ದಾರಿಯಲ್ಲಿ ಸನ್ನಿಧಿ ಅವನನ್ನು ಪ್ರಶ್ನಿಸಿದಳು. ಡಾಕ್ಟರ್ ನನ್ನನ್ನು ಹೊರಗೆ ಕಳಿಸಿ ನಿನ್ನ ಹತ್ರ ಏನೋ ಹೇಳಿದ್ರಲ್ಲ, ಅದೇನು ಅಂತ ಹೇಳು ಎಂದಾಗ ವೇದಾಂತ್ ಮುಂದಿನ ಸಲ ನಿನ್ನ ಎಕ್ಸಾಮಿನ್ ಮಾಡ್ತೀನಿ ಅಂದ್ರು ಎಂದಷ್ಟೇ ಹೇಳಿದಾಗ ಅವಳಿಗೆ ಅದು ಸಮಾಧಾನವಾಗಿರಲಿಲ್ಲ. ನೀನು ನನ್ನಿಂದ ಏನೋ ವಿಷಯ ಮುಚ್ಚಿಡ್ತಾ ಇದ್ದೀಯಾ, ಅಂದ್ರೆ ನಾನು ನಿಂಗೆ ದೂರದವಳು ಅಂತಾಯ್ತು ಎಂದು ಸಿಟ್ಟುಗೊಂಡಿದ್ದಳು. ಅಂದು ರಾತ್ರಿ ಅವನಿಂದ ದೂರ ಸರಿದು ಮಂಚದ ಮೂಲೆಯಲ್ಲಿ ಮಲಗಿಕೊಂಡಿದ್ದಳು ಸನ್ನಿಧಿ. ಇಂದೇಕೋ ಅವನು ಅವಳನ್ನು ರಮಿಸುವ ಕೆಲಸ ಮಾಡಿರಲಿಲ್ಲ. ಮರುದಿನ ವೇದಾಂತ್ನ ಬರ್ತ್ ಡೇ ಇತ್ತು. ಅವನು ಬೆಳಗ್ಗೆ ಏಳುವಾಗ ಅವಳು ಅಲ್ಲಿ ಇರಲಿಲ್ಲ. ಅವಳು ತನ್ನ ಸ್ಟಡಿ ರೂಮ್ನಲ್ಲಿದ್ದಳು. ರೂಮ್ನ ಬಾಗಿಲು ವಿಶಾಲವಾಗಿ ತೆರೆದು ಇಡಲಾಗಿತ್ತು. ಅವಳು ತನ್ನ ಪುಸ್ತಕಗಳನ್ನು ಜೋಡಿಸಿಕೊಳ್ಳುತ್ತಿದ್ದಳು. ಅವಳನ್ನು ಕಂಡು ಅವನಿಗೆ ನಗು ಉಕ್ಕಿ ಬಂದಿತ್ತು. ರೂಮ್ನೊಳಗೆ ಬಂದ ಅವನನ್ನು ಗಮನಿಸಿರಲಿಲ್ಲ ಸನ್ನಿಧಿ. ಅವಳಾಗಲೇ ಶುಭ್ರ ಸ್ನಾತಳಾಗಿ ತಿಳಿ ನೀಲಿ ಬಣ್ಣದ ಎಂಬ್ರಾಯ್ಡರಿಗಳಿದ್ದ ಚೂಡಿದಾರದಲ್ಲಿ ಮುದ್ದಾಗಿ ಗೊಂಬೆಯಂತೆ ಕಾಣಿಸುತ್ತಿದ್ದಳು. ಅವಳನ್ನು ಕಂಡು ಅವನ ಉತ್ಸಾಹ ಇಮ್ಮಡಿಯಾಗಿತ್ತು.
ಅವನ ಮೇಲೆ ಮುನಿಸಿಕೊಂಡಿದ್ದಳಲ್ಲ. ರೂಮ್ನ ಒಳಗೆ ಬಂದಿದ್ದು ಅವಳಿಗೆ ಇಷ್ಟವಾಗಿರಲಿಲ್ಲ. ನನ್ನ ಪರ್ಮಿಷನ್ ಇಲ್ದೆ ನನ್ನ ರೂಮ್ನ ಒಳಗೆ ಬರಬಾರ್ದು ಅಂತ ಗೊತ್ತಿಲ್ವಾ? ಅವಳ ಪ್ರಶ್ನೆಯಿಂದ ಅವನಿಗವಳನ್ನು ಇನ್ನೂ ಕೀಟಲೆ ಮಾಡಬೇಕೆನಿಸಿ, ನಮ್ಮ ಮನೆಯಲ್ಲಿ ಈ ರೂಲ್ಸ್ ಇರಲಿಲ್ಲ. ಈ ರೂಲ್ಸ್ ಯಾವಾಗಿಂದ ಶುರುವಾಯಿತು ಅಂತ ಕೇಳಬಹುದಾ? ಅವನ ಕಣ್ಣುಗಳಲ್ಲಿ ತುಂಟತನದ ಲೇಪನವಿತ್ತು. ಅವನಿಗಿಂದು ಅವಳನ್ನು ರೇಗಿಸುವ ಮನಸ್ಸಾಯಿತು. ಪ್ರೀತಿಸಿ ಮದುವೆ ಆಗಿರೋ ಗಂಡಂಗೆ ಬರ್ತ್ಡೇ ವಿಶ್ ಮಾಡೋಕೂ ಆಗದಷ್ಟು ಬ್ಯುಸಿಯಾಗಿದ್ದೀಯಾ ಅಥವಾ ನನ್ನ ಬರ್ತ್ಡೇ ಅನ್ನೋದನ್ನೇ ಮರೆತುಬಿಟ್ಟಿದ್ದೀಯಾ ಹೇಗೆ? ಅವಳ ಮುನಿಸಿನ್ನೂ ಇಳಿದಿರಲಿಲ್ಲವಲ್ಲ. ಅವನತ್ತ ತಲೆಯೆತ್ತಿ ನೋಡಿದವಳು ದೂರದಿಂದಲೇ ಅವನಿಗೆ ಬರ್ತ್ಡೇ ವಿಶ್ ಮಾಡಿದಳು. ಅಷ್ಟು ದೂರದಿಂದ ಯಾರಾದರೂ ಬರ್ತ್ಡೇ ವಿಶ್ ಮಾಡ್ತಾರಾ ಎನ್ನುತ್ತಾ ಅವಳ ಸಮೀಪ ಬಂದು ಅವಳ ಸೊಂಟದ ಸುತ್ತ ಕೈ ಹಾಕಿ ಅವಳನ್ನು ತನ್ನತ್ತ ಸೆಳೆದುಕೊಂಡ ವೇದಾಂತ್, ನಿನ್ನೆ ರಾತ್ರಿ ನನ್ನಿಂದ ದೂರ ಇರಬೇಕಾದ್ರೆ ನಿನ್ನ ಸರಿಯಾಗಿ ವಿಚಾರಿಸ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ಅಮ್ಮ ಅವರ ಕೈಯಿಂದ ಎಲ್ಲಿ ಏಟು ತಿನ್ಬೇಕಾಗುತ್ತೋ ಅಂತ ಭಯ ಆಗ್ಬಿಟ್ಟಿತ್ತು ನನಗೆ. ಇವತ್ತು ಆ ಭಯ ಇಲ್ಲ ನೋಡು. ಯಾಕೆಂದ್ರೆ ಬರ್ತ್ಡೇ ಬಾಯ್ಗೆ ಯಾರೂ ಪನಿಷ್ಮೆಂಟ್ ಕೊಡಲ್ಲ ಅಂತ ಚೆನ್ನಾಗಿ ಗೊತ್ತು ಎಂದು ಹೇಳುತ್ತಾ ಅವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜುತ್ತಾ ಕಣ್ಣು ಮಿಟುಕಿಸಿ ನಕ್ಕ ವೇದಾಂತ್. ಅವನ ಮುಖದಲ್ಲಿ ಎರಡು ದಿನದ ಬೆಳೆಯಿತ್ತು. ಅದು ಅವಳಿಗೆ ಚುಚ್ಚುತ್ತಿತ್ತು. ಅವಳ ಮುದ್ದಾದ ಬೆಳ್ಳಗಿನ ಮುಖ ಕೆಂಪಗಾಯಿತು. ಅವಳ ಕಣ್ಣುಗಳಲ್ಲಿ ಅಸಮಾಧಾನದ ಕಿಡಿಗಳು ಹಾರಿದವು. ಅಯ್ಯೋ ಕೆನ್ನೆ ಕೆಂಪಾಯ್ತಲ್ಲ, ಮುಲಾಮ್ ಹಚ್ತೀನಿ ಎನ್ನುತ್ತಾ ತನ್ನ ತುಟಿಗಳಿಂದಲೇ ಆ ಜಾಗವನ್ನು ಮುದ್ದಿಸಿದ ವೇದಾಂತ್ ಅವಳಿಂದ ಯಾವ ಉತ್ತರವೂ ಬಾರದಿರಲು ಅವಳ ಇನ್ನೊಂದು ಕೆನ್ನೆಯತ್ತ ಬಾಗಿ, ಈ ಕೆನ್ನೆ ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದಲ್ಲ ಎಂದು ಹೇಳುತ್ತಾ ಅವಳ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟ. ನೋ ಅಡ್ಮಿಷನ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅನ್ಸುತ್ತೆ. ನಂಗಿಷ್ಟ ಇಲ್ಲ ಅಂದ್ರೂ ರೂಮ್ ಒಳಗೆ ಬರಬಾರ್ದು ಅಂತ ಗೊತ್ತಿಲ್ಲ ಅನ್ಸುತ್ತೆ. ಹೌದು, ನನ್ನ ಕಂಡ್ರೆ ಭಯಪಡುವವನು ಈಗ್ಯಾಕೆ ನನ್ನ ಹತ್ರ ಬಂದೆ, ದೂರ ಹೋಗು ನನ್ನಿಂದ ಎನ್ನುತ್ತಾ ಅವಳು ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಳು. ಸಾನು, ನಿನ್ನ ಕೋಪಕ್ಕೆ ಕಾರಣನೇ ಇಲ್ಲ. ಮತ್ತೆ ನೀನು ಹೀಗೆ ಮಾಡಬಹುದಾ? ನಿನ್ನೆ ನಮ್ಮಮ್ಮನ ಹತ್ರ ಈಗೀಗ ವೇದಾಂತ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ನನ್ನಿಂದ ಎಲ್ಲಾನು ಮುಚ್ಚಿಡ್ತಾನೆ ಅಂತ ಚಾಡಿ ಹೇಳಿಲ್ವಾ? ನಾನು ಏನು ಮಾಡಿದ್ರೂ ಅದು ನಿನ್ನ ಒಳ್ಳೆಯದಕ್ಕೆ ಮಾಡ್ತಾ ಇರೋದು ಅಂತ ಅರ್ಥ ಮಾಡ್ಕೋ. ಅವನ ಮುಖ ಗಂಭೀರವಾಗಿತ್ತು. ಹೇಗಾದರೂ ಅವನ ಬಾಯಿ ಬಿಡಿಸುವುದು ಅವಳ ಉದ್ದೇಶವಾಗಿತ್ತು. ಅಂದ್ರೆ ಡಾಕ್ಟರ್ ನನ್ನ ಮಾನಸಿಕ ರೋಗಿ ಅಂತ ಏನಾದರೂ ಹೇಳಿದ್ದಾರೆ ಅನ್ಸುತ್ತೆ. ಅದಕ್ಕೆ ಅಲ್ವಾ ನನ್ನಿಂದ ವಿಷಯ ಮುಚ್ಚಿಡ್ತಾ ಇರೋದು. ಅವಳು ಮಾತು ಪೂರೈಸುವ ಮೊದಲೇ ಶಟಪ್ ಸಾನು. ಅವನ ಬಿರುಸಾದ ದನಿ ಕೇಳಿ ಅವಳು ಬೆಚ್ಚಿ ಬಿದ್ದಳು. ಅವನು ಅವಳ ತೋಳುಗಳನ್ನು ಬಿಗಿಯಾಗಿ ಹಿಡಿದು, ಇಂತಹ ಮಾತುಗಳನ್ನೆಲ್ಲ ನನ್ನ ಮುಂದೆ ಆಡಬೇಡ ಸಾನು, ನನ್ನಿಂದ ಸಹಿಸೋಕಾಗಲ್ಲ. ಆ ವಿಷಯದಲ್ಲಿ ನನ್ನ ಹತ್ರ ಇನ್ನೊಂದು ಪ್ರಶ್ನೆ ಕೂಡ ಬೇಡ. ಅವನು ಕೋಪದಿಂದ ನುಡಿದಾಗ ಅವಳು ಕೊಸರಾಡಿ ಅವನಿಂದ ದೂರ ಸರಿದಳು. ಅವನ ಬಿಗಿ ಹಿಡಿತದಲ್ಲಿತ್ತು ಅವಳ ಬಿಳಿಯಾದ ನಳಿರ್ತೋಳುಗಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.